ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ನೈಜೀರಿಯಾ ಮೂಲದ ವ್ಯಕ್ತಿಯೊಬ್ಬ ಮ್ಯಾಟ್ರಿಮೋನಿಯಲ್ಲಿ ಮಹಿಳೆಯನ್ನ ಪರಿಚಯ ಮಾಡಿಕೊಂಡು ಆಕೆಯು ಮ್ಯಾಟ್ರಿಮೋನಿಯಲ್ಲಿ ತನಗೆ ಈಗಾಗಲೇ ಮದುವೆ ಆಗಿದ್ದು ಡಿವೋರ್ಸ್ ಆಗಿರುವ ವಿಚಾರವನ್ನ ಅಲ್ಲಿ ಹಾಕಿರುವುದನ್ನ ಗಮನಿಸಿದ ಈತ ತಾನು ಮದುವೆಯಾಗಿ ಬಾಳು ಕೊಡುವುದಾಗಿ ನಂಬಿಸಿ ಆಕೆಯಿಂದ ಸುಮಾರು 5,55,000 ರೂಪಾಯಿಗಳನ್ನ ತೆಗೆದುಕೊಂಡು ವಂಚನೆ ಮಾಡಿರುತ್ತಾನೆ. ಈ ಪ್ರಕರಣ ಬಾಗಲಕೋಟೆ ಸಿಇಎನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಮಹಿಳೆ ಆತನ ವಿರುದ್ಧ ದೂರನ್ನ ದಾಖಲಿಸಿರುತ್ತಾರೆ. ಪೊಲೀಸರು ಆತನ ಮಾಹಿತಿ ಕಲೆ ಹಾಕಿ ಬಂಧಿಸಿದಾಗ ಆಕೆಯಿಂದ ಹಣವನ್ನ ತೆಗೆದುಕೊಂಡಿರುವುದು ಸಾಬೀತಾಗಿರುತ್ತದೆ. ಆತನ ಹೆಸರು ಸತ್ ಅಮಿತ್, ಮೂಲತಃ ನೈಜೀರಿಯಾ ಎಂದು ತಿಳಿದು ಬಂದಿರುತ್ತದೆ. ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ಆರಂಭಿಸಿದ್ದಾರೆ. ವಿವ ನ್ಯೂಸ್ ಕನ್ನಡ.
ಹೋದ ವರ್ಷ ಇರ್ಕಲ್ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಕ್ರೈಮ್ ನಂಬರ್ 4/24, 4/2024ರಲ್ಲಿ ನಮ್ಮಲ್ಲಿ ಒಂದು ಇರ್ಕಲ್ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಸೈಬರ್ ಕ್ರೈಮ್ ಅಪರಾಧ ದಾಖಲೆ ಆಗಿತ್ತು. ಅದನ್ನು ನಾವು ಇಮಿಡಿಯೇಟ್ ಏನು ಫೋಕಸ್ ಆಗಿ ಇನ್ವೆಸ್ಟಿಗೇಷನ್ ಆಗಬೇಕು, ಅದಕ್ಕೆ ನಾವು ಸೆನ್ ಸ್ಟೇಷನ್ಗೆ ಟ್ರಾನ್ಸ್ಫರ್ ಮಾಡಿದ್ದೀವಿ. ಆ ಕೇಸಲ್ಲಿ ನಿನ್ನೆ ಸೆನ್ ಸ್ಟೇಷನ್ ಅವರು ಒಬ್ಬರು ನೈಜೀರಿಯನ್ ನ್ಯಾಷನಲ್ ಒಲಿವರ್ ಒಗುವು ಒಕಿಚು, 47 ಇಯರ್ಸ್, ಅವರಿಗೆ ಅರೆಸ್ಟ್ ಮಾಡಿದ್ದೀವಿ. ಆ ಅರೆಸ್ಟ್ ಮಾಡುವಾಗ ಅವರ ಕಡೆಯಿಂದ 4 ಲ್ಯಾಪ್ಟಾಪ್, 2 ಮೊಬೈಲ್ ಮತ್ತು ಕೆಲವು ದಾಖಲಾತಿ ಸಿಕ್ಕಿದೆ. ಈ ಕೇಸಲ್ಲಿ ನಾನು ಮೋಡಸ್ ಅವರೊಂದು ಯಾವ ರೀತಿ ಆಫೆನ್ಸ್ ಮಾಡ್ತಾ ಇದ್ದು ಅದ್ರ ಬಗ್ಗೆ ಹೇಳೋದು ಇದ್ರೆ, ಅವರು ಇದು ಮ್ಯಾಟ್ರಿಮೋನಿಯಲ್ ಪ್ರೊಫೈಲಲ್ಲಿ ಕೆಲವು ಜನ ಅವರು ಪ್ರೊಫೈಲ್ ಅಪ್ಲೋಡ್ ಮಾಡ್ತಾರೆ. ಆ ಮ್ಯಾಟ್ರಿಮೋನಿಯಲ್ ಪ್ರೊಫೈಲ್ ಕಡೆಯಿಂದ ಆ ವಿಕ್ಟಿಮ್ಸ್ದು, ಆ ಲೇಡೀಸ್ ಇರಲಿ ಅಥವಾ ಬೇರೆ ಫ್ಯಾಮಿಲಿ ಮೆಂಬರ್ಸ್ ಇರಲಿ, ಅವ್ರದ್ದು ಫೋನ್ ನಂಬರ್ ತಗೊಂಡು ಅವರಿಗೆ ಮಾತುಕತೆ ಸ್ಟಾರ್ಟ್ ಮಾಡ್ತಾರೆ. ಮಾತುಕತೆ ಸ್ಟಾರ್ಟ್ ಆದಮೇಲೆ ನಾನು ಕೂಡ ಮ್ಯಾಟ್ರಿಮೋನಿಯಲ್ ಅಂತ ಏನಿದೆ ಪ್ರೊಸ್ಪೆಕ್ಟಿವ್ ಹುಡುಕ್ತಾ ಇದ್ದೀನಿ. ಅವರಿಗೆ ನಂಬಿಸಿ ಸ್ವಲ್ಪ ಟೈಮ್ ಮೇಲೆ ವಿಶ್ವಾಸ ಆದಮೇಲೆ ನಾನೀಗ ಇಂಡಿಯಾಕ್ಕೆ ಬರ್ತಾ ಇದ್ದೀನಿ. ಇಂಡಿಯಾಕ್ಕೆ ಅವರು ಎಲ್ಲ ಫೋಟೋ ಹಾಕ್ತಾರೆ ಫ್ಲೈಟಲ್ಲಿ, ಈಗ ಟಿಕೆಟ್ದು ಫೋಟೋ ಹಾಕ್ತಾರೆ, ಫ್ಲೈಟಲ್ಲಿ ಬೋರ್ಡಿಂಗ್ ಆಗುವಾಗ ಫೋಟೋ ಹಾಕ್ತಾರೆ. ಅದೇ ನಂತರ 24 ಅವರ್ಸ್ ನಂತರ, 36 ಅವರ್ಸ್ ನಂತರ ಈಗ ನಾನು ಏರ್ಪೋರ್ಟ್ಗೆ ಬಂದಿದ್ದೀನಿ. ಬಟ್ ಏನಾಗ್ತಾ ಇದೆ, ಈಗ ನನಗೆ ಕಸ್ಟಮ್ಸ್ ಅವರು ಹಿಡಿದಿದ್ದಾರೆ, ನನ್ನ ಹತ್ರ ಇಷ್ಟು ಅಮೌಂಟ್ ಇದೆ, ನಾನು ಹೊರಗಡೆ ಬರಬೇಕು ಅಂದರೆ ದಯವಿಟ್ಟು ಇಮಿಡಿಯೇಟ್ಲಿ ನೀವು ಇಷ್ಟು ಅಮೌಂಟ್ ನನ್ನ ಅಕೌಂಟ್ ಇರೋ ಅಕೌಂಟ್ಗೆ ಹಾಕಲೇಬೇಕು. ಈ ಕೇಸಲ್ಲಿ ಅಂತ ನಂಬಿಸಿ 5,50,000, 5,50,000 ಒಂದು ಅಕೌಂಟ್ಗೆ ಹಾಕ್ಸಿದ್ದಾರೆ. ಮತ್ತೆ ಹಾಕಿದಾದ್ಮೇಲೆ ಇವರು ಮತ್ತೆ ನಂಬಿಸಿ ಮತ್ತೆ ಕಾಂಟ್ಯಾಕ್ಟ್ ಕ್ಲೋಸ್ ಆಯಿತು. ಗೊತ್ತಾಯಿತು ಇದು ಫ್ರಾಡ್ ಕೇಸ್ ಇದೆ. ಇದು ಎಲ್ಲ ಆದಮೇಲೆ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ರು ಲಾಸ್ಟ್ ಇಯರ್. ಈಗ ಲಾಸ್ಟ್ ಇಯರ್ ಅದ್ರ ಮೇಲೆ ಸ್ವಲ್ಪ ಇನ್ವೆಸ್ಟಿಗೇಷನ್ ಆಗಿದೆ. ಈ ವರ್ಷ ಲಾಸ್ಟ್ 2 ಮಂತ್ಸಲ್ಲಿ ಮತ್ತೆ ರಿವ್ಯೂ ಮಾಡುವಾಗ ಮತ್ತೆ ನಾವು ಇದರಲ್ಲಿ ಬೇರೆ ಹೊಸ ಇನ್ಫಾರ್ಮೇಷನ್ ಬಂದಿದೆ, ಬೇರೆ ಎವಿಡೆನ್ಸ್ ಏನು ಬಂದಿದೆ ಅದರ ಮೇಲೆ ಚರ್ಚೆ ಮಾಡುವಾಗ ನಾವು ಮತ್ತೆ ಎಲ್ಲ ಡೀಟೇಲ್ಸ್ ತಗೊಂಡಿದ್ದೀವಿ. ಅಕೌಂಟಲ್ಲಿ ಫ್ರೆಶ್ ಆಕ್ಟಿವಿಟಿ ಏನಿದೆ ಅದು ತಗೊಳ್ಳುವಾಗ ನಮಗೆ ಮುಂಬೈದು ಒಂದು ಲಿಂಕ್ ಸಿಕ್ತು. ಆ ಮುಂಬೈಯಲ್ಲಿ ಸೇಮ್ ಅಕೌಂಟ್ ಇದು ಏನು ಅಕೌಂಟ್ ಇದೆ ಅದರಿಂದ ಲಿಂಕ್ಡ್ ಫೋನ್ ನಂಬರ್ ಸಿಕ್ಕುವಾಗ ಮುಂಬೈದು ಒಂದು ಅಂಗಡಿದು ಲಿಂಕ್ ಸಿಕ್ತು. ಆ ಅಂಗಡಿಗೆ ಹೋಗುವಾಗ ಅಲ್ಲಿ CCTV check ಮಾಡುವಾಗ ಇವರದ್ದು ಸ್ವಲ್ಪ ಡೀಟೇಲ್ಸ್ ಸಿಕ್ತು. ಅಲ್ಲಿ ಸ್ಥಳೀಯ ಪೊಲೀಸ್ದು ಹೆಲ್ಪ್ ತಗೊಂಡು ಇವರಿಗೆ ನಾವು ನಿನ್ನೆ ಅರೆಸ್ಟ್ ಮಾಡಿದ್ದೀವಿ. ಟ್ರಾನ್ಸಿಟ್ ರಿಮಾಂಡ್ ತಗೊಂಡು ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ. ಹೆಚ್ಚಿನ ಇನ್ಕ್ವೈರಿ ಮಾಡ್ತಾ ಇದ್ದೀವಿ. ಇವತ್ತು ಕೋರ್ಟ್ಗೆ ಕೂಡ ಪ್ರೊಡ್ಯೂಸ್ ಮಾಡ್ತೀವಿ.